ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕರ್. ಸೀಸನ್ ಹನ್ನೆರಡರಲ್ಲಿ ಬರೀ ಎಕ್ಸ್ಪೆಕ್ಟೆಡ್ ಗಿಂತ ಅನ್ಎಕ್ಸ್ಪೆಕ್ಟೆಡ್ ಹೆಚ್ಚಾಗಿದೆ. ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಗಳಿಗೆ ಬಿಗ್ ಬಾಸ್ ಮತ್ತೊಂದು ಪವರ್ ಕೊಟ್ಬಿಟ್ಟಿದೆ. ಅದುವೇ ಕ್ಯಾಪ್ಟನ್ಸಿ ಆಟನ ತ್ಯಾಗ ಮಾಡಿ ಟೀಮ್ನ ಆಟ ಆಡಲು ಬಿಡಬೇಕು ಅಥವಾ ತಮ್ಮ ಟೀಮ್ನ ಆಟದಿಂದ ಹೊರಗಿಟ್ಟು ತಾವೇ ಕ್ಯಾಪ್ಟನ್ಸಿ ಆಟ ಆಡಿ ಕ್ಯಾಪ್ಟನ್ ಆಗುವ ಟ್ವಿಸ್ಟ್ ಕೊಟ್ಟಿದೆ. ಇದರಲ್ಲಿ ರಘು ರಿಷಾ ತಮ್ಮ ತಮ್ಮ ತಂಡವನ್ನ ಆಟದಿಂದ ಹೊರಗಿಟ್ರೆ ಸೂರಜ್ ತಾನೇ ಆಟದಿಂದ ಹೊರಗುಳಿದು ಆಟನ ತಮ್ಮ ತಂಡಕ್ಕೆ ತ್ಯಾಗ ಮಾಡಿ ಹೀರೋ ಆಗ್ಬಿಟ್ಟಿದ್ದಾರೆ. ಆದ್ರೆ ವಿಷಯ ಏನು ಅಂದ್ರೆ ಬಿಗ್ ಬಾಸ್ ಆಟ ಒಬ್ಬಂಟಿ ಹೋರಾಟ, ಹಾಗೆ ವ್ಯಕ್ತಿತ್ವದ ಆಟ. ಇದನ್ನ ಮರೆತು ಮನೆ ಮಂದಿ ರಘು ರಿಷಾ ಮೇಲೆ ಕೂಗಾಡ್ತಾ ಇದ್ದಾರೆ, ಮೋಸ ಮಾಡ್ಬಿಟ್ರಿ ಅಂತ ರಂಪಾಟ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಈ ಆಟಕ್ಕೆ ಸಂಬಂಧವಿಲ್ಲದ ಅಶ್ವಿನಿ ರಘು ರಿಷಾಗೆ ನೀವ್ಯಾಕೆ ತಂಡವನ್ನ ಆಟದಿಂದ ಹೊರಗಿಟ್ರಿ ಅಂತ ರೋಪ್ ಹಾಕಿ ತಾನು ಉಸ್ತುವಾರಿ ಅನ್ನೋದನ್ನೇ ಮರ್ತು ಬಿಟ್ಟಿದ್ದಾಳೆ. ಇನ್ನೊಂದು ಕಡೆಗೆ ಸೂರಜ್ rakshitha ತಂಡದ ನಾಯಕ. ಸೂರಜ್ ತ್ಯಾಗಕ್ಕೆ rakshitha ಬಹುಪರಾಕ್ ಹಾಕಿ ಕುಣಿದಾಡ್ಬಿಟ್ಟಿದ್ದಾಳೆ. ಕಾದು ನೋಡೋಣ, ಕ್ಯಾಪ್ಟನ್ಸಿ ಆಟದಲ್ಲಿ rakshitha ಲಾಜಿಕ್ ನಿಂದ ಆಟ ಗೆದ್ದು ಕ್ಯಾಪ್ಟನ್ ಆಗುವ ಸಾಧ್ಯತೆ ಹೆಚ್ಚಿದೆ. ಯಾಕೆ ಅನ್ನೋದನ್ನ ಮುಂದೆ ಹೇಳ್ತಾ ಹೋಗ್ತೀನಿ. ಏನೇ ಆಗ್ಲಿ, ಉಳಿದ ಎರಡೂ ತಂಡದ ಸದಸ್ಯರು ಮೈಕೈ ಪರಿಚಿಕೊಂಡು ಆಟ ಆಡಿ ರಿಷಾ ರಘುನ ಕ್ಯಾಪ್ಟನ್ಸಿ ಆಟಕ್ಕೆ ಕಳಿಸಿಕೊಟ್ಟಂತಾಗಿದೆ. ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದನ್ನ ಸ್ವಲ್ಪ ಅನಲೈಸ್ ಮಾಡಿ ನೋಡೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಈ ಸೀಸನ್ ಎಕ್ಸ್ಪೆಕ್ಟೆಡ್ ಗಿಂತ ಅನ್ಎಕ್ಸ್ಪೆಕ್ಟೆಡ್ ಹೆಚ್ಚಾಗಿದೆ. ಇಲ್ಲಿವರೆಗೂ ಸೀಸನ್ ನೋಡಿದವರು ಹೀಗೀಗೆ ಆಗುತ್ತೆ ಅಂತ ಹೇಳಿ ಅನಲೈಸ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಯಾಕಂತಂದ್ರೆ ನೀವು ಈ ಸೀಸನ್ ಆರಂಭ ಆಗಿದ ಮೊದಲನೇ ದಿನವೇ ನೋಡಿದ್ರೆ ಒಂದು ಅನ್ಎಕ್ಸ್ಪೆಕ್ಟೆಡ್ ಕಾದಿತ್ತು. ಅದುವೇ ಅವತ್ತು ಇದಕ್ಕಿದ್ದ ಹಾಗೆ ಮೊದಲ ದಿನವೇ ಒಂದು ಎವಿಕ್ಷನ್ ನಡೆಯುತ್ತೆ. rakshitha ಶೆಟ್ಟಿ ಸೀಕ್ರೆಟ್ ರೂಮ್ಗೆ ಸೇರ್ಕೊಳ್ತಾಳೆ. ಒಂದು ವಾರ ಕಳೆದ ನಂತರ ಮತ್ತೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾಳೆ. ಇನ್ನೊಂದು ಕಡೆಗೆ ಸುಧಿ ಮತ್ತೆ ashwinigowda ಇವರಿಬ್ರು ಫೈನಲಿಸ್ಟ್ ಆದ್ರೆ ಆದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಜನ ಇನ್ನೊಬ್ಬರನ್ನ ಫೈನಲಿಸ್ಟ್ ಮಾಡ್ತಾರೆ, ಅದುವೇ ಮಾಳು ಮತ್ತು ಸ್ಪಂದನ. ಹೀಗೆ ಅನ್ಎಕ್ಸ್ಪೆಕ್ಟೆಡ್ ಗಳನ್ನ ನೋಡ್ಕೊಂಡು ಬಂದಿರುವಂತ ಜನಗಳಿಗೆ ಈಗ ಮತ್ತೊಂದು ಅನ್ಎಕ್ಸ್ಪೆಕ್ಟೆಡ್ ಕಾದಿದೆ. ಅದುವೇ ಈಗ ಬಂದಿರುವಂತಹ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳಿಗೆ ಮತ್ತೊಂದು ಟ್ವಿಸ್ಟ್ ಅನ್ನ ಕೊಟ್ಟಿದೆ, ಹಾಗೆ ದೊಡ್ಡ ಪವರ್ ಅನ್ನ ಕೊಟ್ಟಿದೆ ಅಂತಂದ್ರೆ ಕೂಡ ತಪ್ಪಿಲ್ಲ. ಏನು ಅಂತಂದ್ರೆ ನೋಡಿ, ಮೊದಲೇದಾಗಿ ಒಬ್ಬರನ್ನ ನೀವು ಆಟದಿಂದ ಹೊರಗಿಡಬೇಕು ಅಂತ ಹೇಳಿ ಒಂದು ಪವರ್ ಕೊಟ್ರು. ಅದರಲ್ಲಿ ಅವರು ಅಶ್ವಿನಿ ಗೌಡನ ಆಟದಿಂದ ಹೊರಗಿಟ್ರು. ಮುಂದೆ ಕ್ಯಾಪ್ಟನ್ಸಿ ಆಟವನ್ನ ಮನೆಯಲ್ಲಿರುವಂತ ಎಲ್ಲಾ ಸ್ಪರ್ಧಿಗಳು ನಾನ್ ಕ್ಯಾಪ್ಟನ್ ಆಗ್ಬೇಕು, ನಾನ್ ಕ್ಯಾಪ್ಟನ್ ಆಗ್ಬೇಕು ಅಂತ ಹೇಳಿ ಕಣಕ್ಕಿಳಿದು ಆಟ ಆಡಿದ್ರು. ನಿನ್ನೆ ಮೈಕೈ ಪರಚ್ಕೊಂಡ್ರು, ಚಡ್ಡಿ ಪ್ಯಾಂಟ್ ಅನ್ನದೇ ಆ ನಾಣ್ಯಗಳನ್ನ ಇಟ್ಕೊಂಡು ಪ್ರೊಟೆಕ್ಟ್ ಮಾಡ್ತಾ ಇದ್ರು. ಇನ್ ಕೆಲವರು ಮಧ್ಯರಾತ್ರಿಯೂ ಕೂಡ ಜಾಗರಣೆ ಮಾಡ್ತಾ ತಮ್ಮ ನಾಣ್ಯಗಳನ್ನ ಪ್ರೊಟೆಕ್ಟ್ ಮಾಡಿದ್ರು. ಹಾಗೆ ಎದುರಾಳಿ ತಂಡ ಮಲಗಿರೋದನ್ನ ನೋಡಿ rakshitha ಅವರ ಪ್ಯಾಂಟ್ ಒಳಗಡೆ ಕೈ ಹಾಕಿ ನಾಣ್ಯಗಳನ್ನ ಎತ್ಕೊಂಡು ಬಂದಿರೋದನ್ನು ಕೂಡ ನೋಡಿದ್ರೆ, ಹೀಗೆ ಆಟ ತುಂಬಾ ಸೊಗಸಾಗಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇರುವಂತ ಸಮಯದಲ್ಲಿ ಯಾವ ತಂಡದಲ್ಲಿ ಹೆಚ್ಚು ನಾಣ್ಯಗಳಿವೆ ಅನ್ನೋದನ್ನ ನೋಡುವಂತ ಸಮಯದಲ್ಲಿ ಈಗ ವೀಕ್ಷಕರಿಗೆ ಬಿಗ್ ಬಾಸ್ ಮತ್ತೊಂದು ಟ್ವಿಸ್ಟ್ ಅನ್ನ ಕೊಟ್ಟಿದೆ. ಈಗ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಮತ್ತೊಂದು ಟ್ವಿಸ್ಟ್ ಅನ್ನ ಕೊಟ್ಟಿದೆ. ಅದುವೇ ತ್ಯಾಗ ಮಾಡಬೇಕು ಅಥವಾ ತಾವೇ ಆಟವನ್ನ ಆಡಬೇಕು. ಹೇಗೆ ಅಂತ ಅಂತಂದ್ರೆ ನೋಡಿ, ಈ ಆಟದಲ್ಲಿ ಮೂರು ತಂಡಗಳನ್ನಾಗಿ ವಿಂಗಡಣೆಯನ್ನ ಮಾಡಿದ್ರು. ಆ ಮೂರು ತಂಡಕ್ಕೂ ಈ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳು ಏನಿದಾರಲ್ಲ ಅವರೇ ನಾಯಕರಾಗಿದ್ರು. ಬಿಗ್ ಬಾಸ್ ಕರೆದು ಇವ್ರಿಗೊಂದು ಆಫರ್ ಅನ್ನ ಕೊಟ್ಟಿದ್ದಾರೆ. ಏನು ಅಂತಂದ್ರೆ ನೋಡಿ, ನಿಮ್ಮಲ್ಲಿ ಎಷ್ಟು ನಾಣ್ಯಗಳಿವೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾಣ್ಯಗಳ ಅನುಸಾರವಾಗಿ ನೀವು ಕ್ಯಾಪ್ಟನ್ಸಿ ಓಟದಲ್ಲಿ ಇರ್ತೀರಾ ಬಿಡ್ತೀರಾ ಅದು ಇಂಪಾರ್ಟೆಂಟ್ ಅಲ್ಲ. ಅದಕ್ಕಿಂತ ನಿಮ್ಗೊಂದು ದೊಡ್ಡ ಆಫರ್ ಕೊಡ್ತೀನಿ. ಏನು ಅಂತಂತಂದ್ರೆ ನೋಡಿ ನೋಡಿ ಈ ಆಟನ ನೀವು ಆಡ್ತಿರೋ ಅಥವಾ ನಿಮ್ಮ ತಂಡಕ್ಕೆ ಆಟ ಆಡಕ್ ಬಿಡ್ತಿರೋ ಅನ್ನೋದನ್ನ ನೀವೇ ನಿರ್ಧಾರವನ್ನ ತೆಗೆದುಕೊಳ್ಬೇಕು. ನೀವು ಆಟವನ್ನ ಆಡ್ತೀನಿ ಅಂತಂದ್ರೆ ನಿಮ್ಮ ತಂಡವನ್ನೇ ನೀವೇ ಈ ಆಟದಿಂದ ಹೊರಗಿಡಬೇಕಾಗತ್ತೆ ಕ್ಯಾಪ್ಟನ್ಸಿ ಓಟದಿಂದ. ಅಥವಾ ನಿಮ್ಮ ತಂಡವನ್ನ ಆಟ ಆಡ್ಲಿಕ್ಕೆ ಬಿಡಬೇಕು ಅಂತಂದ್ರೆ ನೀವೇ ಈ ಆಟದಿಂದ ಹೊರಗುಳಿಬೇಕಾಗತ್ತೆ, ಕ್ಯಾಪ್ಟನ್ಸಿ ಆಟವನ್ನ ನೀವು ತ್ಯಾಗ ಮಾಡಬೇಕಾಗತ್ತೆ ಅಂತ ಹೇಳಿ ಇಂಥದ್ದೊಂದು ಟ್ವಿಸ್ಟ್ ಮತ್ತೆ ಪವರ್ ಅನ್ನ ಈ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳಿಗೆ ಕೊಡ್ತಾರೆ. ಬಟ್ ಒಂದ್ ಅರ್ಥ ಮಾಡ್ಕೊಳ್ಳಿ, ಈಗ ತಾನೇ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ, ಒಂದ್ ವಾರನೂ ಕೂಡ ಕಳೆದಿಲ್ಲ. ಈಗ ತಾನೇ ಬಿಗ್ ಬಾಸ್ ಮನೆಯಲ್ಲಿರುವಂಥ ಸ್ಪರ್ಧಿಗಳ ಜೊತೆಗೆ ಒಂದೇನೋ ಒಂದು ಕನೆಕ್ಷನ್ ಬೆಳೀತಾ ಇರುವಂಥ ಸಂದರ್ಭದಲ್ಲಿ ಬಿಗ್ ಬಾಸ್ ಈ ರೀತಿಯಾಗಿ ಇವರೆಲ್ಲರೂ ರಂಪಾಟ ಮಾಡ್ಕೊಳ್ಳೋ ಹಾಗೆ, ಮತ್ತೆ ಒಂದು ದೊಡ್ಡ ಜಗಳ ಆಗೋ ರೀತಿಯಾಗಿ, ಮತ್ತೆ ಈಗ ತಾನೇ ಇವರೇನು ಒಂದು ಫ್ರೆಂಡ್ಶಿಪ್ಪು ಅಥವಾ ಒಂದು ಲವ್ ಕ್ರಶು ಬೆಳೀತಾ ಇರೋ ಸಂದರ್ಭದಲ್ಲಿ ಇವ್ರ ಮೇಲೆ ಒಂದು ನೆಗೆಟಿವ್ ಪ್ರಭಾವ ಬೀಳೋ ಥರ, ಒಂದು ರೀತಿ ವಿಲನ್ ಥರ ಮಾಡುವಂತಹ ಒಂದು ರೀತಿಯಾದಂಥ ಪವರ್ ಮತ್ತೆ ಒಂದು ಟ್ವಿಸ್ಟ್ ಅಂದ್ರೆ ಕೂಡ ತಪ್ಪಿಲ್ಲ. ಈಗ ಯಾರ್ಯಾರು ಯಾವ್ದ್ಯಾವ್ದನ್ನ ಆಯ್ಕೆ ಮಾಡ್ಕೊಂಡ್ರು, ಹಾಗೆ ಸ್ಪರ್ಧಿಗಳು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಿದ್ರು ಅದನ್ನ ನೋಡೋಣ. ನೋಡಿ, ಇಲ್ಲಿ ರಿಷಾ ಮತ್ತೆ ಇಲ್ಲಿ ರಘು, ಇಲ್ಲಿ ನಮ್ಮ ಆಟನ ನಾವೇ ಆಡಕ್ ಬಂದಿದ್ದೀವಿ, ಇದೊಂದು ಒಬ್ಬಂಟಿ ಹೋರಾಟ, ಮತ್ತೆ ಇದು ವ್ಯಕ್ತಿತ್ವದ ಆಟ, ಮತ್ತೆ ಇದೊಂದು ಗೇಮ್ ಚೇಂಜರ್ ಆಟ. ಸೊ ಹೀಗಾಗಿ ಈ ಆಟವನ್ನ ನಾವೇ ಆಡ್ತೀವಿ, ನಾವ್ ಯಾಕೆ ತಂಡಕ್ಕೆ ಬಿಟ್ಕೊಡೋಣ ಅಂತ ಹೇಳಿ ಇವರಿಬ್ರು ಏನ್ ಮಾಡ್ತಾರೆ, ತಾವೇ ಆಟವನ್ನ ಆಡ್ತಾರೆ, ತಾವೇ ಆಟವನ್ನ ಆಡ್ಲಿಕ್ಕೆ ಒಪ್ಕೊಳ್ತಾರೆ. ತಮ್ಮ ತಮ್ಮ ತಂಡಗಳನ್ನ ಈ ಕ್ಯಾಪ್ಟನ್ಸಿ ಓಟದಿಂದ ಹೊರಗಿಡೋಕೆ ಇವರಿಬ್ರು ಇಚ್ಛಿಸ್ತಾರೆ. ಆದ್ರೆ ಸೂರಜ್ ಮಾಡಿದ್ದೇನು ಅಂತಂದ್ರೆ ತ್ಯಾಗ. ಇವರ ತ್ಯಾಗದಿಂದಾಗಿ ಒಂದಷ್ಟು ಜನ ಚಪ್ಪಾಳೆ ಹೊಡೆದ್ರು, ಬಹುಪರಾಕ್ ಹಾಕಿದ್ರು. ಇನ್ನೊಂದು ಕಡೆಗೆ ಈ ರಿಷಾ ಮತ್ತೆ ಈ ರಘುಗೆ ಎಲ್ಲರೂ ಕೂಡ ಚೀತು ಅನ್ಲಿಕ್ಕೆ ಶುರು ಮಾಡಿದ್ರು, ಮೋಸ ಮಾಡಿಬಿಟ್ರಿ ನೀವು ಅಂತ ಹೇಳಿ ಅವ್ರಿಗೆ ಬೊಬ್ಬೆ ಹೊಡೆಯಕ್ ಶುರು ಮಾಡಿದ್ರು. ಏನಾಯ್ತು ಅಂತಂದ್ರೆ ರಘು ಏನ್ ಹೇಳ್ತಾರೆ, ಕ್ಯಾಪ್ಟನ್ಸಿ ಆಟವನ್ನ ನಾನ್ ಆಡೋದಿಲ್ಲ, ನಾನ್ ತ್ಯಾಗ ಮಾಡ್ತೀನಿ, ತಂಡಾನೇ ಆಟ ಆಡ್ಲಿ ಅಂತ ಹೇಳ್ತಾರೆ. ನೀವು ಒಂದ್ ಗಮನಿಸಿರ್ಬೋದು, ನಿನ್ನೆ ಯಾರೆಲ್ಲ ಎಪಿಸೋಡ್ ಅನ್ನ ನೋಡಿರ್ತೀರಲ್ಲ ಅವ್ರಿಗಿದೊಂದು ಸ್ಪಷ್ಟವಾಗಿ ಗೊತ್ತಿರತ್ತೆ. ನೋಡಿ, ಈ ಸೂರಜ್ ತಂಡದ ಬಳಿ ಅದೆಷ್ಟು ನಾಣ್ಯಗಳು ಇರುತ್ತೋ ಏನೋ ಗೊತ್ತಿಲ್ಲ, ಆದ್ರೆ rakshitha ಮಾಡಿರುವಂತ ಆ ಗೇಮ್ ಚೇಂಜರ್ ಇಂದ ಈ ಸೂರಜ್ ತಂಡಕ್ಕೆ ಅತಿ ಹೆಚ್ಚಿನ ನಾಣ್ಯಗಳು ಸೇರ್ಕೊಂಡಂತೆ. ಹೇಗೆ ಅಂತಂದ್ರೆ ಎಲ್ಲರೂ ಮಲ್ಕೊಂಡಿರ್ತಾರೆ, ಆದ್ರೆ ಈ rakshitha ಶೆಟ್ಟಿ ಮಾತ್ರ ಮಲಗಿರೋದಿಲ್ಲ. ಏನಾದ್ರೂ ಒಂದು ಕುತಂತ್ರ ಮಾಡಬೇಕು, ಗೇಮ್ ಚೇಂಜರ್ ಮಾಡಬೇಕು, ಆಟನ ಗೆಲ್ಲಲೇಬೇಕು, ಕ್ಯಾಪ್ಟನ್ಸಿ ಆಗ್ಲೇಬೇಕು ಅನ್ನೋ ಒಂದು ಆ ದೃಢತೆಯಿಂದ ನಿದ್ದೆಗೆಟ್ಟು ಎದುರಾಳಿ ತಂಡದ ಪ್ಯಾಂಟ್ಗಳಿಗೆ ಕೈ ಹಾಕಿ ಇವರು ನಾಣ್ಯಗಳನ್ನ ಕದಿಯೋ ಪ್ರಯತ್ನವನ್ನ ಮಾಡಿದ್ರು. ಹಾಗೆ ಇವರು ಸಕ್ಸಸ್ ಕೂಡ ಆಗ್ತಾರೆ. ಹೇಗೆ ಅಂತಂದ್ರೆ ಐವತ್ತು ನೂರು ಬೆಲೆ ಬಾಳುವ ಆ ನಾಣ್ಯಗಳು, ಆ ರೀತಿಯಾದಂತಹ ಹೆಚ್ಚಿನ ಬೆಲೆ ಬಾಳುವ ನಾಣ್ಯಗಳನ್ನ ಇವರು ಬೇರೆ ತಂಡ ಅಂತಂದ್ರೆ ಗಿಲ್ಲಿ ಪ್ಯಾಂಟ್ ಒಳಗಡೆ ಕೈ ಹಾಕಿದ್ರು ಅಂತ ಅನ್ಸುತ್ತೆ. ಗಿಲ್ಲಿ ಪ್ಯಾಂಟು ಅಥವಾ ಒಂದಷ್ಟು ಜನ ಕಾಕ್ರೋಚ್ ಪ್ಯಾಂಟು, ಹೀಗೆ ಅವರ ಪ್ಯಾಂಟ್ಗಳ ಕೈ ಹಾಕಿ rakshitha ಏನ್ ಮಾಡ್ತಾಳೆ, ನಾಣ್ಯಗಳನ್ನ ಕದ್ಕೊಂಡ್ ಬರ್ತಾಳೆ. ಇದನ್ನ ನೋಡಿರುವಂತ ಸೂರಜ್ ಅವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ. ಸೊ ಹೆಂಗಾದ್ರೂ ಕದ್ದಿದ್ಯಾ, ಅದನ್ನ ನಾವು ಕರೆಕ್ಟಾಗಿ ಒಂದು ಪ್ರೊಟೆಕ್ಟಿವ್ ಆಗಿರುವಂತಹ ಒಂದು ಪ್ಲೇಸಲ್ಲಿ ನಾವು ಇಡೋಣ ಅಂತ ಹೇಳಿ ಇವರು ಆ ದೇವ್ರ ಮನೆ ಏನಿದೆಯಲ್ಲ ಅಲ್ಲೇ ಹತ್ರಕ್ಕೆ ಹೋಗಿ ಇಡ್ತಾರೆ. ಮತ್ತೆ rakshitha ಮಾರನೇ ದಿನ ಅದನ್ನ ಇನ್ನಷ್ಟು ಪ್ರೊಟೆಕ್ಟ್ ಮಾಡ್ತಾಳೆ, ಅದನ್ನ ನೋಡಿರ್ತೀರಾ. ಸೊ ಇದನ್ನೆಲ್ಲ ನೋಡಿರುವಂತ ಸೂರಜ್ ಏನ್ ಮಾಡ್ತಾನೆ ಅಂತಂದ್ರೆ, ನಾನು ಈ ಆಟ ಆಡಿದ್ದಕ್ಕಿಂತ ಹೆಚ್ಚಾಗಿ ಟೀಮ್ ತುಂಬಾ ಎಫರ್ಟ್ ಹಾಕಿ ತುಂಬಾ ಲಾಜಿಕ್ ಇಂದ ಆಟ ಆಡಿದ್ದಾರೆ. ಸೊ ಹೀಗಾಗಿ ಈ ಆಟ ಅವ್ರಿಗೆ ಸಲ್ಲಲಿ ಅಂತ ಹೇಳಿ ಇಲ್ಲಿ ಸೂರಜ್ ಆಟದಿಂದ ಹೊರಗುಳಿದು ಈ ತಂಡಕ್ಕೆ ಆಟ ಆಡ್ಲಿಕ್ಕೆ ಬಿಟ್ಬಿಡ್ತಾರೆ. ಸೊ ಹೀಗಾಗಿ ಸೂರಜ್ ಹೀರೋ ಆಗ್ಬಿಟ್ರು. ಹಾಗೆ ನೋಡ್ತಾ ಇರುವಂತ ಜನಗಳ ಕಣ್ಣಿಗೂ ಕೂಡ ಹೀರೋ ಆಗಿದ್ದಾರೆ. ಆದ್ರೆ ನಿಜವಾಗ್ಲೂ ಬಿಗ್ ಬಾಸ್ ಆಟ ಗೊತ್ತಿರೋರು ಏನಂತಿದ್ದಾರೆ ಅಂತಂತಂದ್ರೆ, ಸೂರಜ್ ತಪ್ಪು ಮಾಡಿಬಿಟ್ರು, ಸೂರಜ್ ಫೂಲ್ ಇಲ್ಲಿ ಅಂತ ಹೇಳ್ತಿದ್ದಾರೆ. ಯಾಕಂತಂದ್ರೆ ಈಗ ತಮಗೆ ಬಂದಿರುವಂತಹ ಆ ಸುವರ್ಣ ಅವಕಾಶವನ್ನ ಅವರು ಬಳಕೆ ಮಾಡ್ಕೊಳ್ಬೋದಾಗಿತ್ತು. ಆದ್ರೆ ಅವರು ಬೇರೆಯವ್ರಿಗೆ ಆಟ ಬಿಟ್ಕೊಟ್ಟಿರೋ ಕಾರಣಕ್ಕಾಗಿ ಕಿಚ್ಚನ ಪಂಚಾಯತಿಯಲ್ಲಿ ಸೂರಜ್ ಅವ್ರಿಗೆ ಏನಾದ್ರೂ ಸುದೀಪ್ ಅವರು ಹೇಳ್ಬೋದು ಅನ್ನೋದಿದೆ, ಕಾದ್ ನೋಡೋಣ. ಆದ್ರೆ ಇಲ್ಲಿ ಸೂರಜ್ ತ್ಯಾಗದಿಂದಾಗಿ ಇಲ್ಲಿ rakshitha ಶೆಟ್ಟಿ ಕ್ಯಾಪ್ಟನ್ ಆಗೋ ಸಾಧ್ಯತೆ ಇದೆ. ಯಾಕಂತಂದ್ರೆ ಅಷ್ಟು ಚೆನ್ನಾಗಿ ಲಾಜಿಕ್ನಿಂದ ನಾಣ್ಯಗಳನ್ನ ಕದ್ದಂತಹ ಹುಡುಗಿ ಮುಂದೆ ಅಂತಂದ್ರೆ ಈಗ ಬರುವಂತ ಕ್ಯಾಪ್ಟನ್ಸಿ ಆಟದಲ್ಲಿ ಈ rakshitha ಶೆಟ್ಟಿ ತುಂಬಾ ಲಾಜಿಕ್ ಆಗಿ ಆಟ ಆಡಿ ಗೆಲ್ಲುವ ಸಾಧ್ಯತೆ ಇದೆ. ಹಾಗಾಗಿ ಆಟ ಗೆದ್ಬಿಟ್ರೆ ರಕ್ಷಿತನ ಕ್ಯಾಪ್ಟನ್ ಆಗ್ತಾಳೆ. ಈ ಸೀಸನ್ನ ಮೊದಲ ಕ್ಯಾಪ್ಟನ್ ರಕ್ಷಿತಾನೇ ಆಗುವ ಸಾಧ್ಯತೆ ಹೆಚ್ಚಿದೆ. ನಿಮ್ಗೆ ಏನ್ ಅನ್ಸುತ್ತೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ashwinigowda ಬಗ್ಗೆ ನಾವು ಮಾತಾಡಲೇಬೇಕು. ನೋಡಿ, ಈಗ ಈ ಮೂವರ ನಿರ್ಧಾರದ ಕುರಿತಾಗಿ ಇಲ್ಲಿ ಏನೂ ಚಕಾರ ಎತ್ತೋ ಹಾಗಿಲ್ಲ ಉಸ್ತುವಾರಿಗಳು. ಯಾಕಂತಂದ್ರೆ ಈ ನಿರ್ಧಾರಗಳು ಆಟಗಾರರಿಗೆ ಬಿಟ್ಟಿದ್ದು. ಸೊ ಈ ಸಂದರ್ಭದಲ್ಲಿ ಏನ್ ನಿರ್ಧಾರವನ್ನ ತೆಗೆದುಕೊಂಡ್ರು ಅನ್ನೋದನ್ನ ಬಿಗ್ ಬಾಸ್ಗೆ ಮತ್ತೆ ನೋಡ್ತಾ ಇರುವಂತ ಜನಗಳಿಗೆ ಇವರು ಅದನ್ನ ಹೇಳಬೇಕಾಗಿರೋ ಕೆಲಸ ಮತ್ತೆ ಆಟವನ್ನ ಯಾವ ರೀತಿಯಾಗಿ ಸರಿಯಾಗಿ ಹೋಗ್ತಾ ಇದೆಯೋ ಇಲ್ವೋ ಅನ್ನೋದನ್ನ ನೋಡುವಂತ ಕೆಲಸ ಉಸ್ತುವಾರಿಗಳದ್ದು. ಇವರು ತಮ್ಮ ಉಸ್ತುವಾರಿ ಕೆಲಸವನ್ನ ಮರೆತುಬಿಟ್ಟು ರಘು ರಿಷಾ ಅವರಿಗೆ ಇವರು ರೋಪ್ ಹಾಕಕ್ ಹೋಗಿದ್ದಾರೆ. ಅದ್ಯಾಕೆ ನೀವು ತಂಡವನ್ನ ಆಟದಿಂದ ಹೊರಗಿಟ್ರಿ, ನೀವ್ಯಾಕೆ ಆಡ್ತಾ ಇದ್ದೀರಾ, ಇದು ನೀವು ಮಾಡಿರೋದು ಮೋಸ. ಹಾಗೆ ಇಲ್ಲಿ ಸೂರಜ್ ನೋಡಿ ತಾವು ಹೆಂಗೆ ತ್ಯಾಗ ಮಾಡಿದ್ರು ನೀವು ತ್ಯಾಗ ಮಾಡ್ಬೋದಿತ್ತಲ್ವಾ ಅಂತ ಹೇಳಿ ಇಲ್ಲಿ ashwinigowda ರಘು ರಿಷಾಗೆ ಬೈತಾ ಇದ್ದಾರೆ. ಕಾದ್ ನೋಡೋಣ ರಘು ರಿಷಾ ಈ ಅಶ್ವಿನಿ ಗೌಡಗೆ ಯಾವ ರೀತಿಯಾಗಿ ಟಕ್ಕರ್ ಕೊಡ್ತಾರೆ ಅಂತ ಹೇಳಿ. ಒಟ್ಟಿನಲ್ಲಿ ಇಲ್ಲಿ ಸೂರಜ್ ಅವರ ಈ ಒಂದು ನಿರ್ಧಾರ ನಿಮಗೇನನ್ನಿಸ್ತು? ಇನ್ನೊಂದು ಕಡೆಗೆ ರಘು ರಿಷಾ ತಮ್ಮ ವೈಯಕ್ತಿಕ ಆಟವನ್ನ ತಾವು ಆಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಒಂದಷ್ಟು ಜನ ಮಾತಾಡ್ತಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು? ಸ್ಪರ್ಧಿಗಳು ಏನಂತಾರೆ? ಇದೆಲ್ಲವನ್ನು ಕೂಡ ಕಾದ್ ನೋಡೋಣ ಎಪಿಸೋಡ್ ಅಲ್ಲಿ ಏನೇನೆಲ್ಲ ಆಗ್ಬಹುದು ಅಂತ ಹೇಳಿ. ಒಟ್ಟಿನಲ್ಲಿ ರಕ್ಷಿತಾನೇ ಕ್ಯಾಪ್ಟನ್ ಮಾಡುವ ಸಾಧ್ಯತೆ ಇದೆ. ಯಾಕಂತಂದ್ರೆ ಬಿಗ್ ಬಾಸ್ ನ ನೀವು ಗಮನಿಸ್ತಾ ಇದ್ದೀರಿ, ಯಾರು ಅತಿ ಹೆಚ್ಚಿನ ಪ್ರೀತಿಯನ್ನ ಗಳಿಸ್ತಾ ಇರ್ತಾರೋ ರಾಜ್ಯದ ಜನಗಳಿಂದ, ಸೊ ಅವರನ್ನೇ ಹೆಚ್ಚು ಮುತುವರ್ಜಿನ ವಹಿಸಿ ಅವ್ರಿಗೆ ಫಸ್ಟ್ ಕ್ಯಾಪ್ಟನ್ ಮಾಡುವ ಸಾಧ್ಯತೆ ಹೆಚ್ಚಿದೆ. ಯಾಕಂತಂದ್ರೆ ಕಳೆದ ಒಂದು ಸೀಸನ್ ನಲ್ಲಿ ನೀವು ಗಮನಿಸಿದ್ರೆ ಹನುಮಂತ ಲಮಾನಿನೇ ಮೊದಲ ಕ್ಯಾಪ್ಟನ್ ಆಗಿದ್ರು. ಯಾಕಂತಂದ್ರೆ ರಾಜ್ಯದ ಜನ ಅವರನ್ನ ಅಷ್ಟು ಪ್ರೀತಿಸ್ತಾ ಇದ್ರು, ಅವರಿಂದಾನೇ ಬಿಗ್ ಬಾಸ್ ನ ನೋಡುವವರ ಸಂಖ್ಯೆ ಕೂಡ ಹೆಚ್ಚಾಗಿತ್ತು. ಸೊ ಆ ಒಂದು ರೀತಿಯಾಗಿ ಈ ಒಂದು ಸೀಸನ್ ಅಲ್ಲೂ ಕೂಡ ಅತಿ ಹೆಚ್ಚಿನ ಪ್ರೀತಿಯನ್ನ ಗಳಿಸ್ತಾ ಇರುವಂತ rakshitha ಶೆಟ್ಟಿ ಮತ್ತೆ rakshitha ಶೆಟ್ಟಿಯಿಂದಲೇ ಈ ಒಂದು ಬಿಗ್ ಬಾಸ್ ನೋಡುವವರ ಸಂಖ್ಯೆ ಕೂಡ ಇನ್ನಷ್ಟು ಹೆಚ್ಚಾಗ್ತಾ ಇದೆ. ಸೊ ಹೀಗಾಗಿ rakshitha ಶೆಟ್ಟಿ ಕ್ಯಾಪ್ಟನ್ ಆಗೋ ಸಾಧ್ಯತೆ ಇದೆ. ಇದ್ರ ಬಗ್ಗೆ ನಿಮ್ಮ ಕಾಮೆಂಟ್ ಇನ್ನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.